ಎಲ್ರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ರತಿಕುಮಾರಿ KP ಅಂತೇಳಿ. ನಾನು ಕಳೆದ ಕಾರ್ಯಕಾರಿ ಮಂಡಳಿಯಲ್ಲಿ ನಿರ್ದೇಶಕಳಾಗಿ ಕೆಲಸ ಮಾಡಿದ್ದೀನಿ. ನಾವು ಸುಮಾರು 2021-22ರಿಂದ 24-25ರವರೆಗೆ ನಾವು ಕಾರ್ಯಕಾರಿ ಮಂಡಳಿಯಲ್ಲಿ ಹಲವಾರು ಕೆಲಸಗಳನ್ನ, ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದೀವಿ. ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳನ್ನ ಹಮ್ಮಿಕೊಂಡು ಬಹಳ ಯಶಸ್ವಿಯಾಗಿ ಆ ಒಂದು ಕಾರ್ಯವನ್ನು ನಿರ್ವಹಣೆ ಮಾಡಿದ್ದೀವಿ. ಹಾಗೆ ಒಂದು ಕ್ಯಾಂಟೀನ್ ಕಟ್ಟಡನೂ ಕೂಡ ನಿರ್ಮಾಣ ಮಾಡಿ ವಕೀಲರಿಗೆ ಒಂದು ಊಟ ಮತ್ತು ಇದು ಕಾಫಿ, ಟೀ ವ್ಯವಸ್ಥೆಗಳಿಗೆ ಅನುಕೂಲವಾಗುವಂತೆ ಸುಸಜ್ಜಿತವಾದ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಟ್ಟಿದ್ದೀವಿ. ನಮ್ಮ ಒಂದು ಕಾಲಾವಧಿಯಲ್ಲಿ ನಮ್ಮ ವಕೀಲರ ಒಳಿತಿಗೆ ಏನೆಲ್ಲ ಒಂದು ಒಳ್ಳೆಯ ಕಾರ್ಯಗಳನ್ನ ಮಾಡ್ಬೋದೋ ಆ ಒಂದು ಕಾರ್ಯಗಳನ್ನ ಮಾಡೋ ನಿಟ್ಟಿನಲ್ಲಿ ನಮ್ಮ ಕಾರ್ಯದರ್ಶಿ, ಅಧ್ಯಕ್ಷರು ಹಾಗೂ ಖಜಾಂಚಿಯವರು, ಇಡೀ ಕಾರ್ಯಕಾರಿ ಮಂಡಳಿಯವರು ಬಹಳ ಆಸಕ್ತಿಯಿಂದ ನಮ್ಮ ಕೈಲಾದಷ್ಟು ಕೆಲಸಗಳನ್ನ ಭಾಳ ಶ್ರದ್ಧೆಯಿಂದ ನಿಷ್ಪಕ್ಷಪಾತವಾಗಿ ಮಾಡಿಕೊಂಡು ಬರ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಅಧಿಕಾರಾವಧಿಯನ್ನು ಮುಗಿಸಿ ಮುಂದೆ ಬಂದಿರತಕ್ಕ ಈಗ ಚುನಾವಣೆ ಆಗಿರ್ತಕ್ಕಂತಹ ಕಮಿಟಿಯವರಿಗೆ ನಮ್ಮ ಅಧಿಕಾರವನ್ನು ಹಸ್ತಾಂತರ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮಗೆ ಒಂದಷ್ಟು ಅಸಮಾಧಾನಗಳ ನಡುವೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿ ನಮ್ಮೆಲ್ಲರೊಂದಿಗೆ ನಿಂತಿದ್ದಂತಹ ನನ್ನೆಲ್ಲ ವಕೀಲರ ಮಿತ್ರರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಮುಂದೆ ಬರ್ತಕ್ಕಂತಹ ಎಲ್ಲ ಕಮಿಟಿಯವರಿಗೂ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೀವಿ. ಹಾಗೂ ನಿಮ್ಮೆಲ್ಲ ಕಾರ್ಯಗಳ ನಡುವೆ ನಾವು ನಿಮ್ಮ ಜೊತೆ ಸದಾ ಬೆನ್ನೆಲುಬಾಗಿ ಇರ್ತೀವಿ ಅಂತ ಹೇಳೋ ಒಂದು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ರಾಜೇಂದ್ರ MT. ನಮ್ಮ ಮಂಡ್ಯ ಜಿಲ್ಲಾ ವಕೀಲರ ಸಂಘದಲ್ಲಿ ಸುಮಾರು 2022ರಿಂದ 2025ರವರೆಗೆ 4 ವರ್ಷಗಳ ಕಾಲ ಕಾರ್ಯಕಾರಿ ಮಂಡಳಿಯಲ್ಲಿ ಅಧಿಕಾರವನ್ನು ನಡೆಸಿರುತ್ತೇನೆ. ಈ ಸಂದರ್ಭದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳಾಗಿವೆ. ನಾನು ಬಂದಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕಾರಿ ಮಂಡಳಿಯ ಸಹಕಾರದೊಂದಿಗೆ ಏನು ನಮ್ಮ ಜಿಲ್ಲಾಧಿಕಾರಿಗಳ ಒಂದು ಕಟ್ಟಡ ಇದೆ, ಅದು ನಮ್ಮ ಒಂದು ಸುಪರ್ದಿನಲ್ಲಿದೆ, ನಮ್ಮ ವಕೀಲರ ಸಂಘದ ಸುಪರ್ದಿನಲ್ಲಿ. ಅದು ಒಂದು ರಿನೋವೇಷನ್ ಆಗಬೇಕಾಗಿತ್ತು. ಅಂದಾಜು ಸುಮಾರು 7 ಲಕ್ಷ ಖರ್ಚಾಗಿರ್ತದೆ. ಆ ಒಂದು ಕಾಮಗಾರಿ ಮಾಡಿಸಿದ್ವಿ. ಆ ನಂತರ ಸುಮಾರು 80 ಲಕ್ಷಗಳ ಖರ್ಚು ಮಾಡಿ ಒಂದು ಏನು ನಮ್ಮ ಅನುದಾನ ನ್ಯಾಯಾಂಗದ ಇಲಾಖೆಯಿಂದ ಅನುದಾನ ತಂದು ಒಂದು ಸುಸಜ್ಜಿತವಾದಂಥ ಉಪಹಾರ ಮಂದಿರವನ್ನು ಸಹ ನಿರ್ಮಾಣ ಮಾಡಿದ್ದೇವೆ. ಅದ್ರ ಜೊತೆಗೆ ಈ ನಮ್ಮ ಆವರಣದಲ್ಲಿ ನಮ್ಮೇನು ಈಗಿನ ಲೈಬ್ರರಿ ಇದೆ, ಲೈಬ್ರರಿ ಆವರಣದಲ್ಲಿ ಒಂದು ತೆರೆದ ಸಭಾಂಗಣವನ್ನು, ವಕೀಲರ ಸಭಾಂಗಣವನ್ನು ಮಾಡಬೇಕು ಅಂದ್ಬಿಟ್ಟು 48 ಲಕ್ಷಗಳ ಆ ಅಂದಾಜು ವೆಚ್ಚದಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಸುಮಾರು ಈಗ 10 ಲಕ್ಷಗಳ ಖರ್ಚು ಮಾಡಿ ಒಂದು ಪಿಲ್ಲರ್ಗಳನ್ನ ನಿರ್ಮಾಣ ಮಾಡಿದ್ದೇವೆ. ಅದು ಸ್ವಲ್ಪ ಕಾಮಗಾರಿ ಹಾಗೆ ನಿಂತಿದೆ. ಇನ್ನು ಮುಂದೆ ನಮ್ಮ ಕಾರ್ಯಕಾರಿ ಮಂಡಳಿ ಎಲ್ಲ ನಾವೆಲ್ಲ ಸೇರಿ ಏನು ನಮ್ಮ ವಕೀಲರ ಇದು ಸಂರಕ್ಷಣಾ ಕಾಯ್ದೆ ವಿಚಾರದಲ್ಲಿ ಹೋರಾಟವಂತೂ ಬೆಳಗಾವಿಯಿಂದ ಹಿಡಿದು ಬೆಂಗಳೂರು, ಮೈಸೂರು ಈ ಎಲ್ಲ ಕಡೆಯೂ ಹೋರಾಟ ಮಾಡಿ ಒಂದು ಏನು ಸಂರಕ್ಷಣಾ ಕಾಯ್ದೆ ತರಬೇಕಾಗಿತ್ತು. ಅದರ ವಿಚಾರದಲ್ಲಿ ನಮ್ಮದು ಹೋರಾಟವನ್ನು ನಾವು ಮಾಡಿದ ಕಾರಣ ಸಂರಕ್ಷಣಾ ಕಾಯ್ದೆಯೂ ಸಹ ಬಂತು. ಮತ್ತು ನಮ್ಮ ವಕೀಲರುಗಳಿಗೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ಅವನ್ನೆಲ್ಲ ನಾವು ಹೋರಾಟದ ಮೂಲಕ ಬಗೆಹರಿಸಿದ್ದೀವಿ. ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದೀವಿ. ನನ್ನ ಒಂದು ಅವಧಿನಲ್ಲಿ ಕೆಲವೊಂದು ಕಾರ್ಯಗಳು ಹಾಗೆ ಒಂದು ಅರ್ಧದಲ್ಲಿ ನಿಂತಿವೆ. ಅದನ್ನು ನಮ್ಮ ಮುಂದಿನ ಏನು ನೂತನ ಕಾರ್ಯಕಾರಿ ಮಂಡಳಿ ಅದನ್ನು ಸಂಪೂರ್ಣ ಮಾಡ್ತಾರೆ ಅಂತ ನನ್ನ ಒಂದು ನಂಬಿಕೆ ಇದೆ. ಅವ್ರಿಗೆ ನಾವೇನು ಮಾಡ್ತಾಯಿದ್ದೋ ನಮ್ಮ ಸಹಕಾರ ಎಲ್ಲನೂ ನಾವು ಹಾಗೆ ಸಹಕಾರ ಕೊಟ್ಕೊಂಡು ಆ ಕೆಲಸಗಳನ್ನ ಕಂಪ್ಲೀಟ್ ಮಾಡಲಿಕ್ಕೆ ಸಹಾಯ ಮಾಡ್ತೀನಿ. ಇವತ್ತು ಈ ದಿನ ನಮ್ಮ ಏನು ಅಧಿಕಾರ ಇತ್ತು, ಅಧಿಕಾರನ ಹಸ್ತಾಂತರ ಮಾಡಲಿಕ್ಕೆ ಇವತ್ತೊಂದೆಲ್ಲ ಒಂದು ಸಭೆಯನ್ನು ಕರೆದಿದ್ದೀವಿ. ಇವತ್ತು ಅಧಿಕಾರನ ಹಸ್ತಾಂತರ ಮಾಡ್ತಾ ಇದ್ದೀವಿ.
ನಾನು ಎ ಕುಮಾರ್ ಅಂತ, ಶ್ರೀರಂಗಪಟ್ಟಣ ವಕೀಲರ ಸಂಘದ ಮಾಜಿ ಅಧ್ಯಕ್ಷರು. ಏನು ಈ ದಿನ ಮಂಡ್ಯ ವಕೀಲರ ಸಂಘಕ್ಕೆ ಚುನಾವಣೆ ನಡೆದು ಅಧಿಕಾರ ಹಸ್ತಾಂತರವನ್ನು ಪಡ್ಕೊಳ್ತಾ ಇದ್ದಾರೆ. ನಿಕಟಪೂರ್ವ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿರವರು ನಮ್ಮ ಆತ್ಮೀಯ ಸ್ನೇಹಿತರಾಗಿದ್ದು, ಅವರು ಮಂಡ್ಯ ಜಿಲ್ಲೆಯಾದ್ಯಂತ ಮತ್ತು ಮಂಡ್ಯಕ್ಕೆ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ನಾನು ಅಧ್ಯಕ್ಷನಾಗಿದ್ದಾಗಲೂ ಸಹ ನಮ್ಮ ಮಾಜಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರು ನಮಗೆ ಸಲಹೆ ಸೂಚನೆಗಳನ್ನು ನೀಡಿ, ನಾವೆಲ್ಲಾದರೂ ಹೊರಗಡೆ ಹೋದಾಗ ಮತ್ತು ಯಾವುದಾದ್ರೂ ಕಾರ್ಯಕ್ರಮಗಳನ್ನು ರೂಪಿಸುವಂಥ ಸಂದರ್ಭದಲ್ಲಿ ಅವರು ನಮಗೆಲ್ಲ ಸಹಕಾರವನ್ನು ನೀಡಿದ್ದಾರೆ. ಮತ್ತು ನಮ್ಮ ಶ್ರೀರಂಗಪಟ್ಟಣದಲ್ಲಿ ನಿವೃತ್ತ ಹೈಕೋರ್ಟ್ನ ನ್ಯಾಯಾಧೀಶರಾದಂಥ TG ಶಿವಶಂಕರೇಗೌಡರಿಗೆ ಸನ್ಮಾನ ಮಾಡಿದಂಥ ಸಂದರ್ಭ ಆಗಿರ್ಬೋದು, ಮತ್ತು ಲೈಬ್ರರಿನ ಇನಾಗ್ರೇಷನ್ ಮಾಡಿದಂಥ ಸಂದರ್ಭ ಆಗಿರ್ಬೋದು, ಎಲ್ಲ ಸಂದರ್ಭಗಳಲ್ಲೂ ಸಹ ನಮ್ಮ ಜೊತೆಗೂಡಿ ಕೆಲಸ ಮಾಡಿದ್ದಾರೆ. ಅವರು ನಮ್ಮ ಜೊತೆ, ನಮ್ಮ ಹಿರಿಯರಾಗಿ ನಮ್ಮ ಜೊತೆ ಒಡನಾಟ ಇಟ್ಕೊಂಡು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಅದೇ ರೀತಿ ಈಗ ಏನು ಅಧ್ಯಕ್ಷರಾಗಿ ಸತ್ಯಾನಂದರವರು, ಕಾರ್ಯದರ್ಶಿಯಾಗಿ ಸತೀಶ್ರವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಸಹ ಹೆಚ್ಚಿನ ಪ್ರೋತ್ಸಾಹ ಮತ್ತು ಸಹಕಾರವನ್ನು ನೀಡಿ ಹಿಂದೆ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿದ್ರೋ ಅದೇ ರೀತಿ ನಮ್ಮ ಮಂಡ್ಯ ಜಿಲ್ಲಾ ವಕೀಲರ ಸಂಘಕ್ಕೆ ಮತ್ತು ಮಂಡ್ಯ ವಕೀಲರ ಸಂಘಕ್ಕೆ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ನಮ್ಮ ಜಿಲ್ಲೆಗೆ ಒಳ್ಳೆಯ ಹೆಸರನ್ನು ತರಲಿ ಅಂತೇಳಿ ನಾನು ಇದನ್ನು ಶುಭ ಹಾರೈಸ್ತಾ ಇದ್ದೀನಿ ಅವರಿಗೆ.
ಕಾರ್ಯದರ್ಶಿಗಳಾದಂಥ ಸತೀಶ್ ಬಿ ಅವರು ಮಾತಾಡ್ತಾರೆ. ಸರ್, ಇವಾಗ ಎಲೆಕ್ಷನ್ ಆಗಲಿ ಅಧ್ಯಕ್ಷರಾದಂಥ ಸತ್ಯಾನಂದ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅವರು ನಮ್ಮ ಕಾಲೇಜಿನಲ್ಲೇ ನಮ್ಮ ಸಹಪಾಠಿಯಾಗಿ ನಮಗಿಂತ ಒಂದು ವರ್ಷ ಸೀನಿಯರು. ಜೊತೆಲಿ ನಾವು ಸುಮಾರು ವರ್ಷ ಒಂದು 25-30 ವರ್ಷದಿಂದ ಅವರ ಒಡನಾಟ ಇದೆ ನಮಗೆ. ಕಾಲೇಜಲ್ಲಿ ಒಂದೇ ಕಾಲೇಜಲ್ಲಿ ಓದಿದವರು ಮತ್ತು ಒಳ್ಳೆ ವ್ಯಕ್ತಿತ್ವ ಹೊಂದವರು. ಅವ್ರ ಜೊತೆ ನಾವು ಈಗ ಸೆಕ್ರೆಟ್ರಿಯಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಆಗಿದ್ದೀನಿ. ಅವರು ಗೊತ್ತಿದೆ, ಅವರು ನಮ್ಮ ಸಮತಾನಿದ್ರೆ ಮತ್ತು ನಮ್ಮ ಅಭಿವ್ಯಕ್ತಿ ಏನಿದೆ ಅದನ್ನು ಸೇಮ್ ಅವ್ರದ್ದೇ ಇದಾಗಿರೋದ್ರಿಂದ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂದ್ಕೊಂಡಿದ್ದೀವಿ.
ನೀವು ಏನೇನು ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕಂತ ಅಂದ್ಕೊಂಡಿದ್ದೀರಾ ಸರ್ ಇವಾಗ?
ನಾವು ವಕೀಲರಿಗೆ ಈಗ ಮೇಯ್ನಾಗಿ ಮೊದಲನೇದಾಗಿ ಅವರು ಡೆತ್ ಫಂಡ್ ಇದೆ. ಡೆತ್ ಫಂಡ್ಗೆ ಅವ್ರಿಗೆ ಈಗ 30,000 ರೂಪಾಯಿ ಕೊಡ್ತಾಯಿದ್ದೀವಿ. ಯಾವುದೇ ವಕೀಲ ಡೆತ್ ಆದರೆ, ಅಕಾಲಿಕ ಮರಣ ಆದರೆ ಅವ್ರಿಗೆ 30,000ದಿಂದ 1 ಲಕ್ಷ ಮಾಡಬೇಕು ಅಂತ ನಮ್ಮ ಮೊದಲನೇ ಉದ್ದೇಶ. ಮತ್ತು ಒಂದು ವಕೀಲ ಭವನ ನಿರ್ಮಿಸಬೇಕು. ವಕೀಲ ಭವನ ನಿರ್ಮಿಸಿ ವಕೀಲರಿಗೆ ಆಗುವಂಥ ಅನುಕೂಲ ಆಗುವಂಗೆ ಯಾವುದೇ ಸಭಾ ಸಮಾರಂಭ ಮಾಡಿದ್ರೆ ಮತ್ತು ಅವ್ರ ಲಾಕರ್ ಸಿಸ್ಟಮ್ ಆಗಲಿ, ಮತ್ತು ಒಂದು ಫಂಕ್ಷನ್ ಮಾಡೋಕ್ಕೆ ಒಂದು ದೊಡ್ಡ ಹಾಲು ಅವಶ್ಯಕತೆ ಇದೆ. ಅದೆಲ್ಲನೂ ಮಾಡಬೇಕು ಅನ್ನೋ ಒಂದು ದೊಡ್ಡ ಆಕಾಂಕ್ಷೆಯನ್ನು ಇಟ್ಕೊಂಡು ನಾವೊಂದು ಈ ಒಂದು ಇದಕ್ಕೆ ಆಯ್ಕೆ ಆಗಿದ್ದೀನಿ. ಎಲ್ಲ ವಕೀಲರು, ಹಿರಿಯ ಕಿರಿಯ ವಕೀಲರು ನಮ್ಮನ್ನ ನಂಬಿಕೆ ಇಟ್ಟು ಬಹುಮತದಿಂದ ಸುಮಾರು 126 ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಅವರ ವಿಶ್ವಾಸಕ್ಕೆ ನಾನು ಯಾವಾಗಲೂ ಬದ್ಧನಾಗಿರ್ತೀನಿ. ಮತ್ತು ಅವರ ಒಳ್ಳೆ ಅವರ ಅನುಕೂಲಕ್ಕಾಗುವಂಥ ಏನೇ ಕಾರ್ಯ ಆಗಿದ್ದರೆ ಬೈಲಾ ಪ್ರಕಾರ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಬೇಕು ಅನ್ನೋ ಮಹದಾಸೆಯನ್ನು ಇಟ್ಕೊಂಡು ಆಯ್ಕೆ ಆಗಿದ್ದೀನಿ ಸರ್.
ಓಕೆ, ಧನ್ಯವಾದಗಳು sir.
Thank you sir.
Mass ಟಿವಿಯಿಂದ TS Satyanand ಅವರು ಮಂಡ್ಯ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಈಗ ಅಧ್ಯಕ್ಷರಾಗಿದ್ದೀರಾ, ಏನು ಅನಿಸ್ತಾ ಇದೆ ನಿಮಗೆ?
ನಮ್ಮ ಮಂಡ್ಯ ವಕೀಲರ ಸಂಘದ ಅಧ್ಯಕ್ಷನಾಗಿ ಅತ್ಯಂತ ಮಹತ್ವಾಕಾಂಕ್ಷೆಯಿಂದ, ಅತ್ಯಂತ ವಿಶ್ವಾಸದಿಂದ, ಅತ್ಯಂತ ಭರವಸೆಯಿಂದ ಇವತ್ತು ನಮ್ಮ ವಕೀಲರುಗಳನ್ನು ಚುನಾಯಿಸಿದ್ದಾರೆ. ನಾನು ಏನು ಮುಂದಿನ 2 ವರ್ಷಗಳಲ್ಲಿ ಈ ಒಂದು ವಕೀಲರ ಸಂಘವನ್ನು ಶ್ರೇಯೋಭಿವೃದ್ಧಿಗೆ ನಾನು ಏನು ದುಡಿಬೇಕು ಅಂತಿದ್ದೀನಿ, ಆ ಒಂದು ಮಹತ್ವಾಕಾಂಕ್ಷೆಯಿಂದ ಒಂದಿಗೆ ಇವತ್ತು ಅಧಿಕಾರವನ್ನು ಕೂಡ ಸ್ವೀಕರಿಸ್ತಾ ಇದ್ದೀನಿ. ಈ ಮುಂದಿನ ದಿನಗಳಲ್ಲಿ ಏನು ವಕೀಲರು ನನ್ನ ಮೇಲೆ ಭರವಸೆ ಇಟ್ಟಿದ್ದಾರೆ, ಆ ಭರವಸೆಗಳನ್ನ ಈಡೇರಿಸ್ತಕ್ಕಂಥ ಶಕ್ತಿಯನ್ನು ನಮ್ಮ ವಕೀಲರು ಕೊಟ್ಟಿದ್ದಾರೆ. ಅವರ ಆ ಶಕ್ತಿಗೆ ಅನುಸಾರವಾಗಿ ನಾನು ಕೆಲಸವನ್ನು ಮಾಡ್ತೇನೆ. ನನಗೆ ಹೆಮ್ಮೆ ಇದೆ, ನಮ್ಮ ಎಲ್ಲ ವಕೀಲರುಗಳು ಸರ್ವಾನುಮತದಿಂದ ಅತಿ ಹೆಚ್ಚಿನ ಬಹುಮತ ನಾನು ಗೆಲ್ಲಿಸಿರೋದ್ರಿಂದ ನಾನು ಕೂಡ ಆ ಒಂದು ಭರವಸೆಯನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀನಿ.
SM Krishna ಅವ್ರಿಗೂ ಬಗ್ಗೆ ನಿಮಗೆ ಅಪಾರವಾದಂಥ ಪ್ರೀತಿ ಇದೆ. ಅವರ ಅನಿಸಿಕೆಗಳು, ಅವರ ಒಂದು ಅನುಕೂಲಗಳು ನಿಮಗೆ ಯಾವ ರೀತಿ ಸಹಾಯ ಮಾಡಿವೆ?
ಅವರು ಈ ನಾಡಿನ ಮಣ್ಣಿನ ಮಗ, ಈ ಜಿಲ್ಲೆಯ ಮಣ್ಣಿನ ಮಗ, ಈ ರಾಷ್ಟ್ರಕ್ಕೆ ಉತ್ತುಂಗಕ್ಕೆ ಹೇರಿದಂಥ ರಾಜಕೀಯವಾಗಿ ಬೆಳೆದಂಥ ನಾಯಕ. ಅವರು ನಮ್ಮನ್ನು ಅಗಲಿದ್ದಾರೆ. ಅವರು ಕೂಡ ವಕೀಲ ವೃತ್ತಿಯನ್ನೇ ಪ್ರಾರಂಭಿಸಿ ವಕೀಲ ವೃತ್ತಿಯಲ್ಲೇ ಹೆಸರು ಮಾಡಿದಂಥವ್ರು. ಅವರ ಹೆಸರನ್ನು ಚಿರಸ್ಥಾಯಿಗೊಳಿಸಲಿಕ್ಕೆ ನಮ್ಮ ಸಂಘದಲ್ಲಿ ಅವಕಾಶ ಇದೆ.
ಓಕೆ, ನೀವು ಏನೇನು ಯೋಜನೆಗಳನ್ನ ಹಾಕ್ಕೊಂಡಿದ್ದೀರಾ ಸರ್ ಇವಾಗ?
ನಾನು ಆಗಲೇ ನನ್ನ ಎಲ್ಲ ಸದಸ್ಯರುಗಳಿಗೆ ಚುನಾವಣಾ ಸಂದರ್ಭದಲ್ಲಿ ವಾಗ್ದಾನವನ್ನು ನೀಡಿದ್ದೇನೆ. ಒಂದು ವಕೀಲರ ಭವನವನ್ನು ನಿರ್ಮಿಸಬೇಕು ಮತ್ತು ವಕೀಲರ ಕ್ಷೇಮಾಭಿವೃದ್ಧಿಯ ದತ್ತಿನಿಧಿಯನ್ನು ಸ್ಥಾಪನೆ ಮಾಡಿ ವಕೀಲರುಗಳು ಅಗಲಿದ ಸಂದರ್ಭದಲ್ಲಿ ಅವರಿಗೆ ಒಂದು ಹಣಕಾಸಿನ ನೆರವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹೀಗೆ ಹಲವಾರು ಯೋಜನೆಗಳನ್ನ ನಾನು ಪ್ರಕಟಿಸಿದ್ದೇನೆ. ಆ ಎಲ್ಲ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರಲಿಕ್ಕೆ ನಾನು ಶಕ್ತಿ ಮೀರಿ ಪ್ರಯತ್ನ ಪಡ್ತೀನಿ.
ಓಕೆ, ಭಾರತದಲ್ಲಿ ಕೇಸ್ಗಳು ಬೇಗ ಬೇಗ ಇತ್ಯರ್ಥ ಆಗ್ತಿಲ್ಲ, ಅದಕ್ಕೆ ನಿಮ್ಮ ಸಲಹೆಗಳೇನು ಸರ್?
ನ್ಯಾಯದಾನ ವ್ಯವಸ್ಥೆಯಲ್ಲಿ ವಕೀಲರು ಕೂಡ ಒಂದು ಭಾಗ. ಈ ವಕೀಲರು ಒಂದು ಭಾಗವಾಗಿ ನಾವು ಎಷ್ಟು ಮಟ್ಟಿಗೆ ಈ ಒಂದು ವ್ಯವಸ್ಥೆಯನ್ನು ನಾವು ವ್ಯವಸ್ಥೆಯಲ್ಲಿ ನಾವು ಭಾಗವಹಿಸುವ ಅಷ್ಟು ಶಕ್ತಿ ಮೀರಿ ಭಾಗವಹಿಸ್ತಾ ಇದ್ದೇವೆ. ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಉಚ್ಚ ನ್ಯಾಯಾಲಯ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಎಲ್ಲ ಕೂಡ ಮಾಡಿದ್ದಾರೆ. ಆ ಎಲ್ಲ ಕಾರ್ಯಕ್ರಮಗಳಿಗೆ ನಾವುಗಳು ಕೂಡ ಸಹಭಾಗಿತ್ವವನ್ನು ತೋರಿಸಿ ಆ ಕಕ್ಷಿದಾರರಿಗೆ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಓಕೆ, ಧನ್ಯವಾದಗಳು ಸರ್. ನಿಮ್ಮ ಅಧ್ಯಕ್ಷರಾಗಿ ನಿಮ್ಮ ಯಶಸ್ವಿ ಕಾರ್ಯಗಳು ಚೆನ್ನಾಗಿ ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ.
Thank you sir.
ಧನ್ಯವಾದಗಳು ಸರ್.